ಹಾಸನದಲ್ಲಿ ನಿಖಿಲ್ ಕುಮಾರಸ್ವಾಮಿ ಸುದ್ದಿಗೋಷ್ಠಿ. ಹಾಸನದಲ್ಲಿ ನಿಖಿಲ್ 1985ರಲ್ಲಿ ಕುಮಾರಣ್ಣ ಕೇತಗಾನಹಳ್ಳಿಯಲ್ಲಿ ಜಮೀನು ಖರೀದಿ ಮಾಡಿದ್ರು. ಹಾಗೂ ಕುಮಾರಣ್ಣ ಅವರು ರಾಜಕೀಯಕ್ಕೆ ಬಂದಿರಲಿಲ್ಲ, ಸಿನಿಮಾ ಹಂಚಿಕೆದಾರರಾಗಿ ವೃತ್ತಿ ಶುರು ಮಾಡಿದ್ರು. ಅದರಲ್ಲಿ ದುಡಿದ ಹಣಕಾಸಿನಿಂದ ರಾಮನಗರ ಜಿಲ್ಲೆಯಲ್ಲಿ ರಾಜಕೀಯವಾಗಿ ಗಟ್ಟಿಯಾಗಿ ನೆಲೆಯೂರಲು ದೇವೇಗೌಡರು ಚುನಾವಣೆ ನಿಲ್ಲುವ ಮೊದಲೇ ತೆಗೆದುಕೊಂಡ ಜಮೀನು ಅದು ಎಂದು ಸ್ಪಷ್ಟನೆ ನೀಡಿದ್ರು. ಇವತ್ತು ಕೋರ್ಟ್ನಿಂದ ಒಂದಷ್ಟು ನಿರ್ದೇಶನ ಕೊಟ್ಟಿದ್ದಾರೆ, ಕೆಲವು ಸರ್ವೆ ನಂಬರ್ ಕೊಟ್ಟು ವರದಿ ನೀಡಿ ಎಂದಿದ್ದಾರೆ. ಕಾನೂನಾತ್ಮಕವಾಗಿ ಯಾವ ರೀತಿ ಹೋರಾಟ ಮಾಡಬೇಕೋ ಮಾಡ್ತೇವೆ ಎಂದು ಹೇಳಿದ್ರು. ಕೃಷಿ ಭೂಮಿ ಕಮರ್ಷಿಯಲ್ ಕಟ್ಟಡ ಕಟ್ಟಿಲ್ಲ, ಅದು ಕೃಷಿ ಭೂಮಿ, ಅಲ್ಲಿ ಕೃಷಿ ಚಟುವಟಿಕೆಗೆ ತೆಗೆದುಕೊಂಡಿರುವುದು. ನಾನು ಕುಮಾರಣ್ಣನ ಮಗನಾಗಿ ಒಂದು ಮಾತು ಹೇಳ್ತೀನಿ, ಅಲ್ಲಿ ಯಾವುದೇ ಕಮರ್ಷಿಯಲ್ ಕಟ್ಟಡ ಕಟ್ಟಿಲ್ಲ, ಅದರಿಂದ ಸಂಪಾದನೆ ಮಾಡಲು ತೆಗೆದುಕೊಂಡಿಲ್ಲ. ನಾವು ಮೂಲ ಕೃಷಿಕರು, ನೀವು ಬಂದು ನೋಡಬಹುದು ತೋಟದಲ್ಲಿ ಎಷ್ಟು ಅಡಿಕೆ ಎಷ್ಟು ತೆಂಗಿನ ಮರಗಳಿದೆ ಎಂದು ತಿಳಿಸಿದ್ರು. ಇದು ಕೃಷಿ ಚಟುವಟಿಕೆಗೆ ತೆಗೆದುಕೊಂಡಿರುವುದು. ನಿನ್ನೆ ದಿನ Congress ನಾಯಕರ ಹೇಳಿಕೆ ನೋಡಿದ್ದೇನೆ. ನಾಲ್ಕೈದು ಜನ Congress ನ ಮಹಾನ್ ನಾಯಕರು ಕುಮ್ಮಕ್ಕು ಕೊಟ್ಟು ಮಾಧ್ಯಮದ ಮುಂದೆ ನಿಲ್ಲಿಸಿ ಹೇಳಿಕೆ ಕೊಟ್ಟಿದ್ದಾರೆ. ಇದು ಇವತ್ತಿಂದ ಅಲ್ಲ, 15-20 ವರ್ಷದಿಂದ ಇದೇ ಆಪಾದನೆ. Congress ನಾಯಕರ ವಿರುದ್ಧ ಕಿಡಿಕಾರಿದ್ರು.
ಕೇಶವ ಅವರೇನೋ ತುಮಕೂರಲ್ಲಿ, ಪಾಪ ಅವ್ರಿಗೂ ವಿಷಯ ಗೊತ್ತಾಗಿಲ್ಲ. ಅಶೋಕ್ ತುಮಕೂರಲ್ಲೇ ಶನಿವಾರದ ದಿನ ಸ್ಥಳ ಇನ್ನೂ ನಿಗದಿ ಆಗಿಲ್ಲ ಅಣ್ಣ. ನಾನು ಬಾಬಣ್ಣಂಗೂ ಮಾತಾಡ್ತಾ ಇದ್ದೀನಿ, ಅದರ ಫೈನಲ್ ಮಾಡಿ ಅಂದೆ, ಅದರ ರೆಸಾರ್ಟ್ ಯಾವ್ದಾರು.